Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಒಳ್ಳೆ chicken fry recipe ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಅಂಗಡಿಗಳಿಂದ ತಂದ ಮಸಾಲಾನ ಯೂಸ್ ಮಾಡಿಲ್ಲ. ನಾನು ಇದಕ್ಕೆ ಬೇಕಾದಂಥ ಮಸಾಲಾನ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತಿಂದಷ್ಟು ತಿನ್ನಬೇಕು ಅನಿಸುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 kgಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಮಸಾಲ ಪ್ರಿಪೇರ್ ಮಾಡಬೇಕು. ಅದಕ್ಕೆ ನಾನಿಲ್ಲಿ 8ರಿಂದ 10 ಹಸಿಮೆಣಸನ್ನು ತೊಗೊಂಡಿದ್ದೀನಿ. ನಿಮಗೆ ಖಾರ ಯಾವ ರೀತಿ ಬೇಕೋ ಹಾಗೆ ತಗೊಳ್ಳಿ. ಒಂದು ಹಿಡಿಯಷ್ಟು ಪುದೀನ ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1/4 ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ನಾವು ರುಬ್ಬುವಾಗ ಇದರ ಕಲರ್ ಚೇಂಜ್ ಆಗಬಾರ್ದು. ಪುದೀನ ಹಾಕಿರೋದ್ರಿಂದ ಕಲರ್ ಬೇರೆ ಆಗೋ ಚಾನ್ಸಸ್ ಇರುತ್ತೆ. ಈಗ ನಾನು ಮ್ಯಾರಿನೇಷನ್ಗೋಸ್ಕರ ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ, 1/4 ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ನಾವು ರುಬ್ಬಿಟ್ಟಿರುವಂಥ ಮಸಾಲೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್, 1 ಟೀ ಸ್ಪೂನಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅರ್ಧ ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕಿರೋದ್ರಿಂದ ಅರ್ಧ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಒಂದನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬ್ಲೆಂಡ್ ಆಗಲಿ. ಕಾರ್ನ್ಫ್ಲೋರ್ ಬೇಕಿದ್ದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಅದಕ್ಕೆ ಸರಿಯಾಗಿ ಮೈದಾನು ಹಾಕ್ಕೋಬೇಕು. ಈಗ ಇದಕ್ಕೆ ಒಂದು ಮೊಟ್ಟೆಯ ಬಿಳಿ ಭಾಗ ಮಾತ್ರ ಹಾಕ್ತಾಯಿದ್ದೀನಿ. ಅರಿಶಿಣ ಹಾಕ್ತಾಯಿಲ್ಲ, ಯಾಕಂದರೆ ಅದು ಹಾಕಿದರೆ ನಾವು ಫ್ರೈ ಮಾಡುವಾಗ ಬಬಲ್ಸ್ ಬಂದು ಹಿಂಗೆ ಎಣ್ಣೆ ಉಕ್ಕಿ ಮೇಲ್ಗಡೆಗೆ ಬಂದುಬಿಡುತ್ತೆ. ಅದಕ್ಕೆ ಮೊಟ್ಟೆಯ ಎಲ್ಲೋ ಭಾಗನ ಹಾಕಬಾರ್ದು. ಇದನ್ನು 1 ಅವರ್ ಆದರೂ ನೆನೆ ಇಡಬೇಕು, ಮ್ಯಾರಿನೇಷನ್ ಮಾಡ್ಕೋಬೇಕು. ಈಗ ನಾನು ಇದನ್ನು ಫ್ರೈ ಮಾಡೋದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಬಾಣಲೆಗೆ. ನಾನು 1 ಗಂಟೆ ನಂತರನೇ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಒಂದೊಂದಾಗಿ ಈ ರೀತಿ ಹಾಕ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಒಂದೇ ಹುರಿಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನಿಧಾನ ಮಾಡೋದು, ಆಮೇಲೆ ಜಾಸ್ತಿ ಮಾಡೋದು, ಈ ಥರ ಮಾಡಬಾರ್ದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಕೆಲವೊಂದು ಸಲ ತಳ ತಾಗಿರುತ್ತೆ, ಕೆಲವೊಂದು ಬಾಣಲೆ ಮಿಸ್ಟೇಕ್ ಅದು. ಯಾವಾಗಲೂ ಎಣ್ಣೆಯಲ್ಲಿ ಕರಿಯುವಂಥ ಪದಾರ್ಥನ ಒಂದೇ ಬಾಣಲೆಯಲ್ಲಿ ನೀವು ಮಾಡ್ತಾಯಿದ್ರೆ ಅದು ಚೆನ್ನಾಗಿ ಎಣ್ಣೆ ಕುಡಿದಿರುತ್ತೆ, ಅದು ಅಡಿ ಹಿಡಿಯೋದಿಲ್ಲ. ಇಲ್ಲದಿದ್ದರೆ ಈ ರೀತಿ ಪ್ರಾಬ್ಲಮ್ಸ್ ಆಗುತ್ತೆ.
ಈಗ ಇದನ್ನು ಟರ್ನ್ ಮಾಡ್ತಾಯಿದ್ದೀನಿ. ಟರ್ನ್ ಮಾಡಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಲಿ. ಇದು ಅದರ ಮೇಲೆ ಮಸಾಲ ತುಂಬ ಏನು ನಿಂತಿರೋದಿಲ್ಲ. ನಾನು ಕಾರ್ನ್ಫ್ಲೋರ್ ಕಡಿಮೆನೇ ಹಾಕಿರೋದ್ರಿಂದ ಆ ರೀತಿ ಇರೋದಿಲ್ಲ. ಆದರೆ ಇದಕ್ಕೆ ಮಾಂಸಕ್ಕೆ ಚೆನ್ನಾಗಿ ಮಸಾಲ ಹಿಡ್ದಿರುತ್ತೆ. ಕಾರ್ನ್ಫ್ಲೋರ್ ಜಾಸ್ತಿ ಆದರೆ ಏನಾಗುತ್ತೆ, ಮೇಲ್ಗಡೆ ಮಸಾಲ ಬೇರೆ, ಒಳಗಡೆ ಮಾಂಸ ಬೇರೆಯಾಗಿ ಸಿಗುತ್ತೆ. ಮಸಾಲದಲ್ಲಿ ಮಾತ್ರ ಎಲ್ಲ ಫ್ಲೇವರ್ ಕೂಡ ಇರುತ್ತೆ. ಅದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಈ ರೀತಿಯಾಗಿ ಚಿಕನ್ಗೂ ಚೆನ್ನಾಗಿ ಮಸಾಲೆ ಇಳಿದು ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಮಕ್ಕಳು ಎಲ್ಲಾದರೂ ಇರೋದಾದರೆ ನೀವು ಖಾರನ ಕಡಿಮೆ ಹಾಕ್ಕೋಬೋದು, ಹಸಿಮೆಣಸನ್ನು. ಈಗ ಇದಾಗಿದೆ, ಇದನ್ನು ತೆಗಿತಾ ಇದ್ದೀನಿ. ತುಂಬ ಟೇಸ್ಟಿ ಇರುತ್ತೆ. ನೀವು ಇದು ಯಾವುದಕ್ಕಾದರೂ ರಸಮ್ ಅಥವಾ ಬೇಳೆ ಸಾರೆಲ್ಲ ಮಾಡಿದಾಗ ಈ ರೀತಿ ಸೈಡ್ ಡಿಶ್ ಆಗಿ ಮಾಡ್ಕೋಬೋದು. ನಾನು ನಮ್ಮ ಮನೆಗೆ ನೆಂಟರು ಬಂದಿದ್ದರು, ಯಾವಾಗಲೂ ಒಂದೇ ಥರ ಕಬಾಬ್ ಮಾಡೋದಕ್ಕಿಂತ ಡಿಫ್ರೆಂಟಾಗಿರಲಿ ಅಂಥೇಳಿ ಇದನ್ನು ಮಾಡಿದ್ದೀನಿ. ಅವರಿಗೂ ತುಂಬ ಇಷ್ಟ ಆಗಿತ್ತು ಇದು. ಯಾವ ರೀತಿ ಮಾಡಿದ್ಯಾ ಅಂತ ರೆಸಿಪಿ ಎಲ್ಲ ಕೇಳ್ಕೊಂಡು ಹೋದರು ಅವರು. ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಇದೇ ರೀತಿ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ನಮಗೆ ಒಂದು ಹೊತ್ತಿಗೆ ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಿ ತಗೊಳ್ಳಿ. ತುಂಬ ಮಾಡಿ ಇಟ್ಟರೆ ಅದು ಪುನಃ ತಣ್ಣಗಾಗೋದು, ಡ್ರೈ ಆಗೋದು ಆಗುತ್ತೆ. ಯಾವಾಗ ಬೇಕೋ ಆವಾಗ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದನ್ನು ಸರ್ವ್ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುವಂಥ ಚಿಕನ್ ಫ್ರೈ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಇದನ್ನು ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.